ಅಂಗನವಾಡಿ ಬಗ್ಗೆ ಯಾರು ಕೇಳ್ತಾ ಇಲ್ಲ, ಊರಿನಲ್ಲಿ ಯಾರು ಕೇಳ್ತಾ ಇಲ್ಲ.
ಅಂಗನವಾಡಿಲಿ ಯಾರು ಇಲ್ವಾ ಇಲ್ಲಿ?
ಇದ್ದಾರೆ, ಅವ್ರಿಗೆ ರೋ ರೋಪ್ ಹೊಡೆದ್ರೆ ಅವ್ರು ಏನು ಮಾಡ್ತಾರೆ ನೋಡಿ, ಅಂಗಡಿ ಇಟ್ಕೊಳ್ತಾರೆ.
ಯಾಕೆ ರೋಪ್ ಹೊಡಿತಾರೆ?
ಇವತ್ತು ಇಟ್ಟು ತೆಗ್ದಿಲ್ಲ, ಇಟ್ಟಿಲ್ಲ. ಬೆಳಗ್ಗೆ ಹಾಲು ಇಟ್ಕೊ ಆರಿಂದ ಎಂಟರಿಂದ ಟೆಂಟ್ ಹಾಕ್ಕೊಂಡು ಇಲ್ಲಿ ನೋಡಿ ಅಂಗಡಿ ಹತ್ರ ಕೇಳಿದ್ರೆ ಓದಕ ಏ ಓದ್ಬೇಕಲ್ಲ ಅಲ್ಲಿ ನೋಡಿ, ಅದು ನೋಡಿ ಹೇಳ್ತಾರೆ ಕರ್ನಾಟಕ ಸರ್ಕಾರ ಮಹಿಳಾ
ಅಂಗನವಾಡಿಗೆ ಮಕ್ಕಳು ಹೋಗಕ್ಕಾಗಲ್ಲ. ನೋಡಿ ಇಲ್ಲಿ ಇದು ಅಂಗನವಾಡಿ. ಅಂಗನವಾಡಿಲಿ ಇಲ್ಲಿ ಬಂದು ಎಲ್ಲ ಅದು ವ್ಯಾಪಾರ, ಇದು ವ್ಯಾಪಾರ, ಆ ವ್ಯಾಪಾರ, ಈ ವ್ಯಾಪಾರ ಅನ್ಕೊಂಡು ಮಾರ್ತಾರಂತೆ. ಸೊ ಹಂಗಾಗಿ ಇದು ಸಮಸ್ಯೆ ಆಗ್ತದೆ.
ಆ ಗ್ರೌಂಡ್ ಹೇಗೆ ಇದೆ ಬಂದು ನೋಡಿ.
ನಡ್ರಿ ಗ್ರೌಂಡಿಗೆ ಹೋಗೋಣ ಈಗ. ಕ್ಲೈಮ್ಯಾಕ್ಸ್
ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ಬೇಡ, ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ.
ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ M L A Suresh Kumar.
ಹಾಂ, ಅಲ್ಲೇ Rajajinagar ಇದರಲ್ಲಿ ರಾಜ ಕಮ್ಯುನಿಟಿ ಹಾಲ್ನ ಇದರಲ್ಲಿ Rajajinagar R T O ಆಫೀಸಲ್ಲಿ
Okay, live cut ಮಾಡ್ಬೇಕಾ? ಕಟ್ ಗಿಟ್ಟೆಲ್ಲ ಇಲ್ಲ, ಏನಿಲ್ಲ.
ಇಲ್ಲ ಅಂಕಲ್, ಯಾರು ಕ್ಲೀನ್ ಮಾಡಲ್ಲ uncle.
Sir, B B M ಬಂದು ವಾರಕ್ಕೆ ಒಂದು ಸತಿ ಬರ್ತಾರೆ, ಡೈಲಿ ಬರಲ್ಲ. ನಾಲ್ಕೂವರೆ ಕೋಟಿ ರೂಪಾಯಿ ಬಿಲ್ಲು ಇದು ಮಾಡಿರೋದು. ಇದು ಇದು ಮಾತ್ರ ಮಾಡಿದ್ದಾರೆ, ಬೇರೆ ಏನು ಫೆಸಿಲಿಟೇ ಇಲ್ಲ ಇಲ್ಲಿ. ಒಂದು ಬಾತ್ರೂಮ್ ಇಲ್ಲ, ವಾಟ್ರು ಇದು ಇಲ್ಲ, ಏನು ಸಲಹೆನೇ ಇಲ್ಲ ಇಲ್ಲಿ.
ಯಾರು ಕ್ಲೀನ್ ಮಾಡಲ್ಲ ಇಲ್ಲಿ ಬಂದು.
ವಾರಕ್ಕೆ ಒಂದು ಸತಿ ಬರ್ತಾರೆ.
ಎಮ್ ಎಲ್ ಎ ಹೆಂಗೆ?
M L A waste sir.
Suresh waste.
ನಾಲ್ಕೂವರೆ ಕೋಟಿ ರೂಪಾಯಿ ತಿನ್ಬಿಟ್ರೆ ಹಂಗೆ.
ಇದು ಎಲ್ಲ ಅಭಿವೃದ್ಧಿಗೆ ಸ್ಯಾಂಕ್ಷನ್ ಆಗಿದೆ.
ಹ್ಞೂ
ನಾಲ್ಕೂವರೆ ಕೋಟಿ. ಏನ್ ಏನಿದು ಇದ್ರ ಹೆಸರೇನು? ಗ್ರೌಂಡ್ ಹೆಸರು Ambedkar play ground Srirampura completely damage.
Ambedkar play Ambedkar play ground.
ಯಾವ ರೀತಿ ಇದೆ ಇಲ್ಲಿ ಪರಿಸ್ಥಿತಿ? ಯಾರು ಕ್ಲೀನ್ ಮಾಡೋರೇ ದಿಕ್ಕಿಲ್ಲ, ಹೇಳೋರು ದಿಕ್ಕಿಲ್ಲ, ಕೇಳೋರು ದಿಕ್ಕಿಲ್ಲ. ಎಂ ಎಲ್ ಎ ನಾಲ್ಕೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆಯಂತೆ ಗ್ರೌಂಡ್ಗೆ, ಆದ್ರೆ ಅಂಬೇಡ್ಕರ್ ಪ್ಲೇ ಗ್ರೌಂಡ್ ಅಭಿವೃದ್ಧಿ ಆಗಿಲ್ಲ. ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. M L A Suresh Kumar ಅವರೇ, ದಯವಿಟ್ಟು ನೀವು ಸ್ಥಳಕ್ಕೆ ಬರಬೇಕು, ಜನರ ಕಷ್ಟ ಕೇಳಬೇಕು. ಅದಿಲ್ಲ ಅಂತಂದ್ರು ಅಟ್ಲೀಸ್ಟ್ ಸ್ಪೋರ್ಟ್ಸ್ ಮೆನ್ಸ್ ಇದ್ದಾರೆ, ಸಾಕಷ್ಟು ಜನ ಇಲ್ಲಿನ ಮಕ್ಕಳು ಆಟ ಆಡ್ತಿದ್ದಾರೆ. ಆಟ ಎಷ್ಟು ಇಂಪಾರ್ಟೆಂಟ್ ಇವತ್ತು ದೇಶದಲ್ಲಿ ಅಂತ ನಿಮಗೂ ಕೂಡ ಗೊತ್ತಿದೆ. ಆದ್ರೆ ಇಲ್ಲಿ ಬರೀ ಕಸ, ಬರೀ ಕಸ, ಕಸನೇ ತುಂಬಿಕೊಂಡಿದೆ. ಎಸ್, ಇದಿಷ್ಟು ಈ ಒಂದು Rajajinagar ಕ್ಷೇತ್ರದ ಸಮಸ್ಯೆಗಳು. ಮತ್ತೊಂದು ದಿನ ಮತ್ತೊಂದು ಏರಿಯಾದಲ್ಲಿ ಇದೇ ರೀತಿ ಸಮಸ್ಯೆನ ಕೇಳಿಕೊಂಡು ನಾನ್ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.
ಅಂಗನವಾಡಿ ಬಗ್ಗೆ ಯಾರು ಕೇಳ್ತಾ ಇಲ್ಲ, ಊರಿನಲ್ಲಿ ಯಾರು ಕೇಳ್ತಾ ಇಲ್ಲ.
ಅಂಗನವಾಡಿಲಿ ಯಾರು ಇಲ್ವಾ ಇಲ್ಲಿ?
ಇದ್ದಾರೆ, ಅವ್ರಿಗೆ ರೋ ರೋಪ್ ಹೊಡೆದ್ರೆ ಅವ್ರು ಏನು ಮಾಡ್ತಾರೆ ನೋಡಿ, ಅಂಗಡಿ ಇಟ್ಕೊಳ್ತಾರೆ.
ಯಾಕೆ ರೋಪ್ ಹೊಡಿತಾರೆ?
ಇವತ್ತು ಇಟ್ಟು ತೆಗ್ದಿಲ್ಲ, ಇಟ್ಟಿಲ್ಲ. ಬೆಳಗ್ಗೆ ಹಾಲು ಇಟ್ಕೊ ಆರಿಂದ ಎಂಟರಿಂದ ಟೆಂಟ್ ಹಾಕ್ಕೊಂಡು ಇಲ್ಲಿ ನೋಡಿ ಅಂಗಡಿ ಹತ್ರ ಕೇಳಿದ್ರೆ ಓದಕ ಏ ಓದ್ಬೇಕಲ್ಲ ಅಲ್ಲಿ ನೋಡಿ, ಅದು ನೋಡಿ ಹೇಳ್ತಾರೆ ಕರ್ನಾಟಕ ಸರ್ಕಾರ ಮಹಿಳಾ
ಅಂಗನವಾಡಿಗೆ ಮಕ್ಕಳು ಹೋಗಕ್ಕಾಗಲ್ಲ. ನೋಡಿ ಇಲ್ಲಿ ಇದು ಅಂಗನವಾಡಿ. ಅಂಗನವಾಡಿಲಿ ಇಲ್ಲಿ ಬಂದು ಎಲ್ಲ ಅದು ವ್ಯಾಪಾರ, ಇದು ವ್ಯಾಪಾರ, ಆ ವ್ಯಾಪಾರ, ಈ ವ್ಯಾಪಾರ ಅನ್ಕೊಂಡು ಮಾರ್ತಾರಂತೆ. ಸೊ ಹಂಗಾಗಿ ಇದು ಸಮಸ್ಯೆ ಆಗ್ತದೆ.
ಆ ಗ್ರೌಂಡ್ ಹೇಗೆ ಇದೆ ಬಂದು ನೋಡಿ.
ನಡ್ರಿ ಗ್ರೌಂಡಿಗೆ ಹೋಗೋಣ ಈಗ. ಕ್ಲೈಮ್ಯಾಕ್ಸ್
ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ಬೇಡ, ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ.
ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ M L A Suresh Kumar.
ಹಾಂ, ಅಲ್ಲೇ Rajajinagar ಇದರಲ್ಲಿ ರಾಜ ಕಮ್ಯುನಿಟಿ ಹಾಲ್ ಇದರಲ್ಲಿ Rajajinagar R T O ಆಫೀಸಲ್ಲಿ
Okay, live cut ಮಾಡ್ಬೇಕಾ? ಕಟ್ ಗಿಟ್ಟೆಲ್ಲ ಇಲ್ಲ, ಏನಿಲ್ಲ,
ಇಲ್ಲ ಅಂಕಲ್, ಯಾರು ಕ್ಲೀನ್ ಮಾಡಲ್ಲ uncle.
Sir, B B M ಬಂದು ವಾರಕ್ಕೆ ಒಂದು ಸತಿ ಬರ್ತಾರೆ, ಡೈಲಿ ಬರಲ್ಲ. ನಾಲ್ಕೂವರೆ ಕೋಟಿ ರೂಪಾಯಿ ಬಿಲ್ಲು ಇದು ಮಾಡಿರೋದು. ಇದು ಇದು ಮಾತ್ರ ಮಾಡಿದ್ದಾರೆ, ಬೇರೆ ಏನು ಫೆಸಿಲಿಟೇ ಇಲ್ಲ ಇಲ್ಲಿ. ಒಂದು ಬಾತ್ರೂಮ್ ಇಲ್ಲ, ವಾಟ್ರು ಇದು ಇಲ್ಲ, ಏನು ಸಲಹೆನೇ ಇಲ್ಲ ಇಲ್ಲಿ.
ಯಾರು ಕ್ಲೀನ್ ಮಾಡಲ್ಲ ಇಲ್ಲಿ ಬಂದು.
ವಾರಕ್ಕೆ ಒಂದು ಸತಿ ಬರ್ತಾರೆ.
ಎಮ್ ಎಲ್ ಎ ಹೆಂಗೆ?
M L A waste sir.
Suresh waste.
ನಾಲ್ಕೂವರೆ ಕೋಟಿ ರೂಪಾಯಿ ತಿಂದ್ಬಿಟ್ರೆ ಹಂಗೆ.
ಇದು ಎಲ್ಲ ಅಭಿವೃದ್ಧಿಗೆ ಸ್ಯಾಂಕ್ಷನ್ ಆಗಿದೆ.
ಹ್ಞೂ
ನಾಲ್ಕೂವರೆ ಕೋಟಿ. ಏನ್ ಏನಿದು, ಇದ್ರ ಹೆಸರೇನು? ಗ್ರೌಂಡ್ ಹೆಸರು Ambedkar play ground Srirampura completely damage.
Ambedkar play Ambedkar play ground
ಯಾವ ರೀತಿ ಇದೆ ಇಲ್ಲಿ ಪರಿಸ್ಥಿತಿ? ಯಾರು ಕ್ಲೀನ್ ಮಾಡೋರೇ ದಿಕ್ಕಿಲ್ಲ, ಹೇಳೋರು ದಿಕ್ಕಿಲ್ಲ, ಕೇಳೋರು ದಿಕ್ಕಿಲ್ಲ. ಎಮ್ ಎಲ್ ಎ ನಾಲ್ಕೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆಯಂತೆ ಗ್ರೌಂಡ್ಗೆ, ಆದ್ರೆ ಅಂಬೇಡ್ಕರ್ ಪ್ಲೇ ಗ್ರೌಂಡ್ ಅಭಿವೃದ್ಧಿ ಆಗಿಲ್ಲ. ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. M L A Suresh Kumar ಅವರೇ, ದಯವಿಟ್ಟು ನೀವು ಸ್ಥಳಕ್ಕೆ ಬರಬೇಕು, ಜನರ ಕಷ್ಟ ಕೇಳಬೇಕು. ಅದಿಲ್ಲ ಅಂತಂದ್ರು ಅಟ್ಲೀಸ್ಟ್ ಸ್ಪೋರ್ಟ್ಸ್ ಮೆನ್ಸ್ ಇದ್ದಾರೆ, ಸಾಕಷ್ಟು ಜನ ಇಲ್ಲಿನ ಮಕ್ಕಳು ಆಟ ಆಡ್ತಿದ್ದಾರೆ. ಆಟ ಎಷ್ಟು ಇಂಪಾರ್ಟೆಂಟ್ ಇವತ್ತು ದೇಶದಲ್ಲಿ ಅಂತ ನಿಮಗೂ ಕೂಡ ಗೊತ್ತಿದೆ. ಆದ್ರೆ ಇಲ್ಲಿ ಬರೀ ಕಸ, ಬರೀ ಕಸ, ಕಸನೇ ತುಂಬಿಕೊಂಡಿದೆ. ಎಸ್, ಇದಿಷ್ಟು ಈ ಒಂದು Rajajinagar ಕ್ಷೇತ್ರದ ಸಮಸ್ಯೆಗಳು. ಮತ್ತೊಂದು ದಿನ ಮತ್ತೊಂದು ಏರಿಯಾದಲ್ಲಿ ಇದೇ ರೀತಿ ಸಮಸ್ಯೆನ ಕೇಳಿಕೊಂಡು ನಾನ್ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.
ನೋಡಿ ಬಗ್ಗೆ ಯಾರು ಕೇಳ್ತಾ ಇಲ್ಲ, ಊರಿನಲ್ಲಿ ಯಾರು ಕೇಳ್ತಾ ಇಲ್ಲ.
ಅಂಗನವಾಡಿಲಿ ಯಾರು ಇಲ್ವಾ ಇಲ್ಲಿ?
ಇದ್ದಾರೆ, ಅವ್ರಿಗೆ ರೋ ರೋಪ್ ಹೊಡೆದ್ರೆ ಅವ್ರು ಏನು ಮಾಡ್ತಾರೆ ನೋಡಿ, ಅಂಗಡಿ ಇಟ್ಕೊಳ್ತಾರೆ.
ಯಾಕೆ ರೋಪ್ ಹೊಡಿತಾರೆ?
ಇವತ್ತು ಇಡಿ ತೆಗ್ದಿಲ್ಲ, ಇಟ್ಟಿಲ್ಲ. ಬೆಳಗ್ಗೆ ಹಾಲು ಇಟ್ಕೊ ಆರಿಂದ ಎಂಟರಿಂದ ಟೆಂಟ್ ಹಾಕ್ಕೊಂಡು ಇಲ್ಲಿ ನೋಡಿ ಅಂಗಡಿ ಹತ್ರ ಕೇಳಿದ್ರೆ ಓದಕ ಏ ಓದ್ಬೇಕಲ್ಲ ಅಲ್ಲಿ ನೋಡಿ, ಅದು ನೋಡಿ ಹೇಳ್ತಾರೆ ಕರ್ನಾಟಕ ಸರ್ಕಾರ ಬೈಲ್ಲ
ಅಂಗನವಾಡಿಗೆ ಮಕ್ಕಳು ಹೋಗಕ್ಕಾಗಲ್ಲ. ನೋಡಿ ಇಲ್ಲಿ ಇದು ಅಂಗನವಾಡಿ. ಅಂಗನವಾಡಿಲಿ ಇಲ್ಲಿ ಬಂದು ಎಲ್ಲ ಅದು ವ್ಯಾಪಾರ, ಇದು ವ್ಯಾಪಾರ, ಆ ವ್ಯಾಪಾರ, ಈ ವ್ಯಾಪಾರ ಅನ್ಕೊಂಡು ಮಾರ್ತಾರಂತೆ. ಸೊ ಹಂಗಾಗಿ ಇದು ಸಮಸ್ಯೆ ಆಗ್ತದೆ.
ಆ ಗ್ರೌಂಡ್ ಹೇಗೆ ಇದೆ ಬಂದು ನೋಡಿ.
ನಡ್ರಿ ಗ್ರೌಂಡಿಗೆ ಹೋಗೋಣ ಈಗ. ಕ್ಲೈಮ್ಯಾಕ್ಸ್
ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ಬೇಡ, ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ.
ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ M L A Suresh Kumar.
ಹಾಂ, ಅಲ್ಲೇ Rajajinagar ಇದರಲ್ಲಿ ರಾಜ ಕಮ್ಯುನಿಟಿ ಹಾಲ್ ಇದರಲ್ಲಿ Rajajinagar R T O ಆಫೀಸಲ್ಲಿ
Okay, live cut ಮಾಡ್ಬೇಕಾ? ಕಟ್ ಗಿಟ್ಟೆಲ್ಲ ಇಲ್ಲ, ಏನಿಲ್ಲ,
ಇಲ್ಲ ಅಂಕಲ್, ಯಾರು ಕ್ಲೀನ್ ಮಾಡಲ್ಲ uncle.
sir, B B M ಬಂದು ವಾರಕ್ಕೆ ಒಂದು ಸತಿ ಬರ್ತಾರೆ, ಡೈಲಿ ಬರಲ್ಲ. ನಾಲ್ಕೂವರೆ ಕೋಟಿ ರೂಪಾಯಿ ಬಿಲ್ಲು ಇದು ಮಾಡಿರೋದು. ಇದು ಇದು ಮಾತ್ರ ಮಾಡಿದ್ದಾರೆ, ಬೇರೆ ಏನು ಫೆಸಿಲಿಟೇ ಇಲ್ಲ ಇಲ್ಲಿ. ಒಂದು ಬಾತ್ರೂಮ್ ಇಲ್ಲ, ವಾಟ್ರು ಇದು ಇಲ್ಲ, ಏನು ಸಲಹೆನೇ ಇಲ್ಲ ಇಲ್ಲಿ.
ಯಾರು ಕ್ಲೀನ್ ಮಾಡಲ್ಲ ಇಲ್ಲಿ ಬಂದು.
ವಾರಕ್ಕೆ ಒಂದು ಸತಿ ಬರ್ತಾರೆ.
ಎಮ್ ಎಲ್ ಎ ಹೆಂಗೆ?
M L A waste sir.
Suresh waste.
ನಾಲ್ಕೂವರೆ ಕೋಟಿ ರೂಪಾಯಿ ತಿಂದ್ಬಿಟ್ರೆ ಹಂಗೆ.
ಇದು ಎಲ್ಲ ಅಭಿವೃದ್ಧಿಗೆ ಸ್ಯಾಂಕ್ಷನ್ ಆಗಿದೆ.
ಹ್ಞೂ
ನಾಲ್ಕೂವರೆ ಕೋಟಿ. ಏನ್ ಏನಿದು, ಇದ್ರ ಹೆಸರೇನು? ಗ್ರೌಂಡ್ ಹೆಸರು Ambedkar play ground Srirampura completely damage.
Ambedkar play Ambedkar play ground.
ಯಾವ ರೀತಿ ಇದೆ ಇಲ್ಲಿ ಪರಿಸ್ಥಿತಿ? ಯಾರು ಕ್ಲೀನ್ ಮಾಡೋರೇ ದಿಕ್ಕಿಲ್ಲ, ಹೇಳೋರು ದಿಕ್ಕಿಲ್ಲ, ಕೇಳೋರು ದಿಕ್ಕಿಲ್ಲ. ಎಮ್ ಎಲ್ ಎ ನಾಲ್ಕೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆಯಂತೆ ಗ್ರೌಂಡ್ಗೆ, ಆದ್ರೆ ಅಂಬೇಡ್ಕರ್ ಪ್ಲೇ ಗ್ರೌಂಡ್ ಅಭಿವೃದ್ಧಿ ಆಗಿಲ್ಲ.
ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. M L A Suresh Kumar ಅವರೇ, ದಯವಿಟ್ಟು ನೀವು ಸ್ಥಳಕ್ಕೆ ಬರಬೇಕು, ಜನರ ಕಷ್ಟ ಕೇಳಬೇಕು. ಅದಿಲ್ಲ ಅಂತಂದ್ರು ಅಟ್ಲೀಸ್ಟ್ ಸ್ಪೋರ್ಟ್ಸ್ ಮೆನ್ಸ್ ಇದ್ದಾರೆ, ಸಾಕಷ್ಟು ಜನ ಇಲ್ಲಿನ ಮಕ್ಕಳು ಆಟ ಆಡ್ತಿದ್ದಾರೆ. ಆಟ ಎಷ್ಟು ಇಂಪಾರ್ಟೆಂಟ್ ಇವತ್ತು ದೇಶದಲ್ಲಿ ಅಂತ ನಿಮಗೂ ಕೂಡ ಗೊತ್ತಿದೆ. ಆದ್ರೆ ಇಲ್ಲಿ ಬರೀ ಕಸ, ಬರೀ ಕಸ, ಕಸನೇ ತುಂಬಿಕೊಂಡಿದೆ. ಎಸ್, ಇದಿಷ್ಟು ಈ ಒಂದು Rajajinagara ಕ್ಷೇತ್ರದ ಸಮಸ್ಯೆಗಳು. ಮತ್ತೊಂದು ದಿನ ಮತ್ತೊಂದು ಏರಿಯಾದಲ್ಲಿ ಇದೇ ರೀತಿ ಸಮಸ್ಯೆನ ಕೇಳಿಕೊಂಡು ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.
ನೋಡಿ ಬಗ್ಗೆ ಯಾರು ಕೇಳ್ತಾ ಇಲ್ಲ, ಊರಿನಲ್ಲಿ ಯಾರು ಕೇಳ್ತಾ ಇಲ್ಲ.
ಅಂಗನವಾಡಿಲಿ ಯಾರು ಇಲ್ವಾ ಇಲ್ಲಿ?
ಇದ್ದಾರೆ, ಅವ್ರಿಗೆ ರೋ ರೋಪ್ ಹೊಡೆದ್ರೆ ಅವ್ರು ಏನು ಮಾಡ್ತಾರೆ ನೋಡಿ, ಅಂಗಡಿ ಇಟ್ಕೊಳ್ತಾರೆ.
ಯಾಕೆ ರೋಪ್ ಹೊಡಿತಾರೆ?
ಇವತ್ತು ಇಟ್ಟು ತೆಗ್ದಿಲ್ಲ, ಇಟ್ಟಿಲ್ಲ. ಬೆಳಗ್ಗೆ ಹಾಲು ಇಟ್ಕೊ ಆರಿಂದ ಎಂಟರಿಂದ ಟೆಂಟ್ ಹಾಕ್ಕೊಂಡು ಇಲ್ಲಿ ನೋಡಿ ಅಂಗಡಿ ಹತ್ರ ಕೇಳಿದ್ರೆ ಓದಕ ಏ ಓದ್ಬೇಕಲ್ಲ.
ಅಂಗನವಾಡಿಗೆ ಮಕ್ಕಳು ಹೋಗಕ್ಕಾಗಲ್ಲ.
ಅಲ್ಲಿ ನೋಡಿ, ಅದು ನೋಡಿ ಹೇಳ್ತಾರೆ ಕರ್ನಾಟಕ ಸರ್ಕಾರ ಬಗೆಲ್ಲ
ನೋಡಿ ಇಲ್ಲಿ ಇದು ಅಂಗನವಾಡಿ. ಅಂಗನವಾಡಿಲಿ ಇಲ್ಲಿ ಬಂದು ಎಲ್ಲ ಅದು ವ್ಯಾಪಾರ, ಇದು ವ್ಯಾಪಾರ, ಆ ವ್ಯಾಪಾರ, ಈ ವ್ಯಾಪಾರ ಅನ್ಕೊಂಡು ಮಾರ್ತಾರಂತೆ. ಸೊ ಹಂಗಾಗಿ ಇದು ಸಮಸ್ಯೆ ಆಗ್ತದೆ.
ಆ ಗ್ರೌಂಡ್ ಹೇಗೆ ಇದೆ ಬಂದು ನೋಡಿ.
ನಡ್ರಿ ಗ್ರೌಂಡಿಗೆ ಹೋಗೋಣ ಈಗ. ಕ್ಲೈಮ್ಯಾಕ್ಸ್
ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ಬೇಡ, ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ.
ಲೈವ್ ಕಟ್ ಮಾಡಿ ಅಂತ ಹೇಳ್ತಾರೆ M L A Suresh Kumar.
ಹಾಂ, ಅಲ್ಲೇ Rajajinagar ಇದರಲ್ಲಿ ರಾಜ ಕಮ್ಯುನಿಟಿ ಹಾಲ್ನ ಇದರಲ್ಲಿ Rajajinagar R T O ಆಫೀಸಲ್ಲಿ.
Okay, live cut ಮಾಡ್ಬೇಕಾ? ಕಟ್ ಗಿಟ್ಟೆಲ್ಲ ಇಲ್ಲ, ಏನಿಲ್ಲ,
ಇಲ್ಲ ಅಂಕಲ್, ಯಾರು ಕ್ಲೀನ್ ಮಾಡಲ್ಲ uncle.
Sir, B B M ಬಂದು ವಾರಕ್ಕೆ ಒಂದು ಸತಿ ಬರ್ತಾರೆ, ಡೈಲಿ ಬರಲ್ಲ. ನಾಲ್ಕೂವರೆ ಕೋಟಿ ರೂಪಾಯಿ ಬಿಲ್ಲು ಇದು ಮಾಡಿರೋದು. ಇದು ಇದು ಮಾತ್ರ ಮಾಡಿದ್ದಾರೆ, ಬೇರೆ ಏನು ಫೆಸಿಲಿಟೇ ಇಲ್ಲ ಇಲ್ಲಿ. ಒಂದು ಬಾತ್ರೂಮ್ ಇಲ್ಲ, ವಾಟ್ರ್ ಇದು ಇಲ್ಲ, ಏನು ಸಲಹೆನೇ ಇಲ್ಲ ಇಲ್ಲಿ.
ಯಾರು ಕ್ಲೀನ್ ಮಾಡಲ್ಲ ಇಲ್ಲಿ ಬಂದು.
ವಾರಕ್ಕೆ ಒಂದು ಸತಿ ಬರ್ತಾರೆ.
ಎಮ್ ಎಲ್ ಎ ಹೆಂಗೆ?
M L A waste sir.
Suresh waste.
ನಾಲ್ಕೂವರೆ ಕೋಟಿ ರೂಪಾಯಿ ತಿನ್ಬಿಟ್ರೆ ಹಂಗೆ.
ಇದು ಎಲ್ಲ ಅಭಿವೃದ್ಧಿಗೆ ಸ್ಯಾಂಕ್ಷನ್ ಆಗಿದೆ ನಾಲ್ಕೂವರೆ ಕೋಟಿ.
ಹ್ಞೂ
ಏನ್ ಏನಿದು ಇದ್ರ ಹೆಸರೇನು? ಗ್ರೌಂಡ್ ಹೆಸರು Ambedkar play ground Srirampura completely damage.
Ambedkar play Ambedkar play ground.
ಯಾವ ರೀತಿ ಇದೆ ಇಲ್ಲಿ ಪರಿಸ್ಥಿತಿ? ಯಾರು ಕ್ಲೀನ್ ಮಾಡೋರೇ ದಿಕ್ಕಿಲ್ಲ, ಹೇಳೋರು ದಿಕ್ಕಿಲ್ಲ, ಕೇಳೋರು ದಿಕ್ಕಿಲ್ಲ. ಎಮ್ ಎಲ್ ಎ ನಾಲ್ಕೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆಯಂತೆ ಗ್ರೌಂಡ್ಗೆ, ಆದ್ರೆ ಅಂಬೇಡ್ಕರ್ ಪ್ಲೇ ಗ್ರೌಂಡ್ ಅಭಿವೃದ್ಧಿ ಆಗಿಲ್ಲ. ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. M L A Suresh Kumar ಅವರೇ, ದಯವಿಟ್ಟು ನೀವು ಸ್ಥಳಕ್ಕೆ ಬರಬೇಕು, ಜನರ ಕಷ್ಟ ಕೇಳಬೇಕು. ಅದಿಲ್ಲ ಅಂತಂದ್ರು ಅಟ್ಲೀಸ್ಟ್ ಸ್ಪೋರ್ಟ್ಸ್ ಮೆನ್ಸ್ ಇದ್ದಾರೆ, ಸಾಕಷ್ಟು ಜನ ಇಲ್ಲಿನ ಮಕ್ಕಳು ಆಟ ಆಡ್ತಿದ್ದಾರೆ. ಆಟ ಎಷ್ಟು